Very good evening. 2024ರ ಮೌಲ್ಯಾಂಕನ ಪರೀಕ್ಷೆ ವಿಜ್ಞಾನ ಏನು ಮಾಡ್ತಾ ಇದೀವಿ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಅಥವಾ ಮಾದರಿ ಉತ್ತರಗಳನ್ನು ನೋಡುವಂತಹ ವೇಳೆ. ಹಾಗಾದರೆ ಭೌತವಿಜ್ಞಾನ ಭಾಗ ಎ, ಭೌತವಿಜ್ಞಾನದಿಂದ ನಾವು ಕ್ವಶನ್ ಪೇಪರನ್ನು ಅಭ್ಯಾಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಕ್ವಶನ್ ಮೇನ್ ನಂಬರ್ 1 ಏನಿದೆಪ್ಪ ಅಂದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದ ಉತ್ತರವನ್ನು, ಅಂದರೆ ಏನೋ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವೆ, ಅದಕ್ಕೆ ಆನ್ಸರ್ ಮಾಡಬೇಕಾಗಿದೆ. ಬಲದ SI ಏಕಮಾನ, ವೆರಿ ಈಸಿ ಕ್ವಶನ್ ಇದು. ಬಲದ SI ಏಕಮಾನ. ಹಾಗಾದರೆ ಬಲದ SI ಏಕಮಾನ ಯಾವತ್ತಪ್ಪ ಅಂದರೆ ಆಪ್ಷನ್ ಸಿ ನ್ಯೂಟನ್. ಇನ್ನು ಕೆಲಸ ಮತ್ತು ಶಕ್ತಿಯ ಏಕಮಾನ ಜೌಲ, ವಿದ್ಯುತ್ ಪ್ರವಾಹದ ಏಕಮಾನ ಆಂಪಿಯರ, ಹೌದಾ? ಆಮೇಲೆ ಶಬ್ದದ ಆವೃತ್ತಿಯ ಏಕಮಾನ ಹರ್ಟ್ಸ್, ಹೌದಾ? ಇದ್ರ ಮೇಲೆ ಯಾವುದ್ರ ಮೇಲೆ ಕ್ವಶನ್ ಫ್ರೇಮ್ ಆಗ್ಬೋದು, ನೀವು ಆನ್ಸರ್ ಮಾಡ್ಬೋದು, ನೋಡ್ಕೊಡ್ರಿ. ಹಾಗಾದರೆ ಏನು ಉತ್ತರ ಏನು ಬರ್ತದೆ ಅಂದ್ರೆ ಆಪ್ಷನ್ ಸಿ ನ್ಯೂಟನ್. ಏನು ಬರ್ತದೆ? ನ್ಯೂಟನ್. ನೆಕ್ಸ್ಟ್, ಭೂಗುರುತ್ವ ವೇಗೋತ್ಕರ್ಷದ ಬೆಲೆ. ಭೂಗುರುತ್ವ ವೇಗೋತ್ಕರ್ಷದ ಬೆಲೆ ಹಾಗಾದರೆ ಇದೇನಪ್ಪ ಅಂದರೆ ಜಿ, ಸ್ಮಾಲ್ ಜಿಯ ಬೆಲೆಯನ್ನು ಕೇಳಿದಾರ, ಹೌದಾ? ಆಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ, ಭೂಗುರುತ್ವ ವೇಗೋತ್ಕರ್ಷದ ಬೆಲೆ ಎಷ್ಟಪ್ಪ ಅಂದರೆ 9.8 meter per second square. Option C right answer, 9.8 meter per second square, ಹೌದಾ? ಕೆಲವು ಕ್ಯಾಲ್ಕುಲೇಷನ್ಗಳಲ್ಲಿ ನಾವು ಅಪ್ರಾಕ್ಸಿಮೇಟ್ ಅಂತ ತಗೋಬೇಕಾದ್ರೆ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ತಗೋತೀವಿ, ಆದರೆ ಎಕ್ಸಾಕ್ಟ್ ಇರೋದು ಎಷ್ಟಪ್ಪ ಅಂದರೆ 9.8. ಇನ್ನು ಕ್ವಶನ್ ನಂಬರ್ 3, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ, ಹೌದಾ? ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ ಎಷ್ಟಿದೆಪ್ಪ ಅಂದರೆ 20 ಹರ್ಟ್ಸ್ನಿಂದ 20 ಕಿಲೋ ಹರ್ಟ್ಸ್ ಇದೆ. ಹಾಗಾದ್ರೆ ಇದೇ ಉತ್ತರ ಕೊಟ್ಟಿದ್ದಾರೆ, ಬೇರೆ ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ, ಹೌದಾ? 20 ಹರ್ಟ್ಸ್ನಿಂದ 20,000 ಹರ್ಟ್ಸ್ ಅಂತ ಆಪ್ಷನ್ ಎ ಏನು ಉತ್ತರ ಕೊಟ್ಟಿದ್ದಾರಲ್ಲ, 20,000 ಅಂದರೆ 20K hertz ಅಂತ ಅರ್ಥನದು. ಆಪ್ಷನ್ ಎ ರೈಟ್ ಆನ್ಸರ್, ಹೌದಾ? ಅತ್ಯಂತ ಕಡಿಮೆ ಎಷ್ಟು ಆವೃತ್ತಿಯ ಶಬ್ದವನ್ನು ಕೇಳ್ಬೋದು ಅಂದರೆ 20 ಹರ್ಟ್ಸ್ ಶಬ್ದವನ್ನು ಕೇಳ್ಬೋದು. ಅತ್ಯಂತ ಹೆಚ್ಚು ಆವೃತ್ತಿಯ ಶಬ್ದ ಎಷ್ಟು ಕೇಳ್ಬೋದು ಅಂದರೆ 20,000 ಹರ್ಟ್ಸ್, ಅದೇ 20 ಕಿಲೋ ಹರ್ಟ್ಸ್ ಶಬ್ದವನ್ನು ನಾವೇನು ಮಾಡ್ಬೋದು, ಕೇಳ್ಬೋದು, ಹೌದಾ? ಇದು ಇಲ್ಲಿ ರಾಂಗ್ ಇದೆ, ಇದು ರಾಂಗ್ ಇದೆ. Okay, 20 kilo hertz starting point ಅಂತ ಕೊಟ್ಟಿದ್ದಾರೆ, ಎಂಡಿಂಗ್ ಪಾಯಿಂಟ್ 2000 ಇಲ್ಲ, ನಮ್ಮ ಕಿವಿಯ ತಮಟೆ ಹರಿದು ಹೋಗ್ತದೆ. 2 ಹರ್ಟ್ಸ್ನಿಂದ 20 ಹರ್ಟ್ಸ್ ಅವಧ್ವನಿ, ಆ ಶಬ್ದವನ್ನು ನಮ್ಮ ಕಿವಿ ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಬೆಕ್ಕು, ನಾಯಿ, ಹೌದಾ, ಈ ಅವಧ್ವನಿಯನ್ನು ಕೇಳುವಂಥ ಸಾಮರ್ಥ್ಯವನ್ನು ಹೊಂದಿರ್ತವೆ. Option D. ಹಾಗಾದರೆ ಸರಿಯಾದ ಉತ್ತರ ಎಷ್ಟು?
ಆಪ್ಷನ್ ಎ 20 ಹರ್ಟ್ಸ್ನಿಂದ 20,000, 20,000 ಹರ್ಟ್ಸ್. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಭೂಮಿಯ ಮೇಲೆ ಒಂದು ವಸ್ತುವು 36 ನ್ಯೂಟನ್ ತೂಗುತ್ತದೆ. ಚಂದ್ರನ ಮೇಲ್ಮೈ ಮೇಲೆ ಅದನ್ನು ಅಳೆದಾಗ ತೂಕವೆಷ್ಟು? ಹಾಗಾದರೆ ಗುರುತ್ವ ಅನ್ನುವಂಥ ಚಾಪ್ಟರ್ಲಿ ನಾನು ಆಲ್ರೆಡಿ ಅದ್ರ ಮೇಲೆ ಲೆಕ್ಕಗಳನ್ನು ಬಿಡಿಸ್ಬೇಕಾದ್ರೆ ಅಥವಾ ಲೈವ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ಚಂದ್ರನ ಮೇಲೆ ತೂಕ, ಚಂದ್ರನ ಮೇಲೆ ವಸ್ತುವಿನ ತೂಕ, ಚಂದ್ರನ ಮೇಲೆ ವಸ್ತುವಿನ ತೂಕ ಕಂಡುಹಿಡಿಯಬೇಕಾಗಿದೆ. ಈಗ ಶಾರ್ಟ್ ಫಾರ್ಮಲ್ಲಿ ಬರ್ತೀನಿ. ಚಂದ್ರನ ಮೇಲೆ ವಸ್ತುವಿನ ತೂಕ is equal to, ಚಂದ್ರನ ಮೇಲೆ ವಸ್ತುವಿನ ತೂಕ is equal to ಏನಪ್ಪ ಅಂದರೆ 1/6 ಇಂಟು ಭೂಮಿಯ ಮೇಲೆ ಏನಪ್ಪ ಅಂದರೆ ವಸ್ತುವಿನ ತೂಕ, ಭೂಮಿಯ ಮೇಲೆ ವಸ್ತುವಿನ ತೂಕ. ಹಾಗಾದರೆ 1/6 ಇಂಟು 36 ಮಾಡಬೇಕು. 1/6 ಇಂಟು 36. ಹಾಗಾದ್ರೆ ಸ್ಟ್ರೈಕ್ಔಟ್ ಮಾಡಿದಾಗ 6 ಒಂದಲೇ 6, 6 ಆರಲೆ 36. ಹಾಗಾದರೆ ಭೂಮಿಯ ಮೇಲೆ ವಸ್ತುವಿನ ತೂಕ ಎಷ್ಟಪ್ಪ ಅಂದರೆ 6 ನ್ಯೂಟನ್. ಎಷ್ಟು ನ್ಯೂಟನ್? 6 ನ್ಯೂಟನ್. ಇದನ್ನು ಹೆಂಗೆ ಬಿಡಿಸೋದು? ಫಾರ್ಮುಲಾ, ಚಂದ್ರನ ಮೇಲೆ ವಸ್ತುವಿನ ತೂಕ is equal to 1/6 into ಭೂಮಿಯ ಮೇಲೆ ವಸ್ತುವಿನ ತೂಕ. ಈ ಥರ ಕೆಲವು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಂಥ ಲೆಕ್ಕಗಳನ್ನು ನಾನು ಗುರುತ್ವ ಚಾಪ್ಟರ್ ಮೇಲೆ ಪ್ಲೇಲಿಸ್ಟಲ್ಲಿ ಹೋಗ್ರಿ, 9th ಸ್ಟ್ಯಾಂಡರ್ಡ್ನ ಪ್ಲೇಲಿಸ್ಟಲ್ಲಿ ಗುರುತ್ವ ಅಂತ ಟೈಟಲ್ ಕೊಟ್ಟಿದ್ದೀನಿ. ಆ ಗುರುತ್ವದಲ್ಲಿ ಇದಕ್ಕೆ ಸಂಬಂಧಿಸಿದಂಥ ಲೆಕ್ಕಗಳನ್ನು ಮತ್ತು ಫಾರ್ಮುಲಾನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ, ನೋಡ್ಕೊಳ್ಬಹುದು. Next question number 5. Question number 5 ಏನು? ಅನುಕರಣವನ್ನು ಕಡಿಮೆ ಮಾಡುವ, ಇದು ಒಂದು ಸ್ವಲ್ಪ ಸ್ಲೈಟ್ ಮಿಸ್ಟೇಕ್ ಆಗಿದೆ ಅಂತ ಅನ್ಕೋತೀನಿ, ಹೌದಾ? ಅನುಕರಣವನ್ನು ಕಡಿಮೆ ಮಾಡುವ, ಅನುಕರಣ ಅನ್ನೋದಕ್ಕಿಂತನೂ, ಹೌದಾ, ಅನುರಣನ, ಹೌದಾ, ಅನುರಣನವನ್ನು ಕಡಿಮೆ ಮಾಡುವ ಒಂದು ವಿಧಾನ ಸೂಚಿಸಿ. ಅನುರಣನವನ್ನು ಅಂದರೆ ಏನು? ಪ್ರತಿಧ್ವನಿ, ದೊಡ್ಡ ದೊಡ್ಡ ಸಭಾಭವನಗಳೇ ಪ್ರತಿಧ್ವನಿ ಹೆಚ್ಚು ಉಂಟಾಗ್ತಿರ್ತದೆ. ಹಾಗಾದರೆ ಆ ಪ್ರತಿಧ್ವನಿಯನ್ನು ಕಡಿಮೆ ಮಾಡಲಿಕ್ಕೆ ಸಭಾಂಗಣದ ಮೇಲ್ಛಾವಣಿಯನ್ನು ಅಥವಾ ಗೋಡೆಗಳನ್ನು ಶಬ್ದ ಗ್ರಹಿಸುವ ವಸ್ತುಗಳಾದ ಸಂಕುಚಿಸಿದ ದೃಗ್ನಾರು ಹಲಗೆಯಿಂದ ಮುಚ್ಚುವುದು. ಈ ಸಂಕುಚಿಸಿದ ದೃಗ್ನಾರು ಹಲಗೆ ಏನು ಮಾಡ್ತದಂದ್ರೆ ಶಬ್ದವನ್ನು ಹೀರ್ಕೊಳ್ಳೋದ್ರಿಂದ ಅನುರಣನ ಕಡಿಮೆ ಆಗ್ತದೆ. ಅನುರಣನ ಏನಾಗ್ತದೆ? ಹಲವಾರು ಬಾರಿ ಶಬ್ದ ಏನು ಪ್ರತಿಫಲಿಸಿ ವಾಪಸ್ ಬರ್ತಿರ್ತದಲ್ಲ, ಅದರಿಂದ ಗದ್ದಲ ಉಂಟಾಗ್ತಲ್ಲ, ಅದು ಕಡಿಮೆ ಆಗ್ತದೆ, ಹೌದಾ? ಅದನ್ನು ಬರಿಬೋದು, ನಾನು ಹೇಳಿದ್ದೀನಿ ನಿಮ್ಗೆ ಆನ್ಸರ. ಇನ್ನು ಕ್ವಶನ್ ಮೇನ್ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ 2 ಪ್ರಶ್ನೆಗಳು, ಸಾರಿ 2 ಅಂಕದ 3 ಪ್ರಶ್ನೆಗಳು.
ಎರಡು ಮೋಟಾರ್ ವಾಹನಗಳು ಚಲಿಸಿದ ರೀತಿ ಎ ಮತ್ತು ಬಿ ನಕ್ಷೆಗಳಲ್ಲಿ ನೀಡಲಾಗಿದೆ. ಗರಿಷ್ಠ 20 ಕಿಲೋಮೀಟರ್ ದೂರವನ್ನು ಅತಿ ಕಡಿಮೆ ಸಮಯದಲ್ಲಿ ತಲುಪುತ್ತಿರುವುದನ್ನು ಯಾವ ನಕ್ಷೆ ತೋರಿಸುತ್ತದೆ? ಹೌದಾ? ಏನು ಅತ್ಯಂತ ಕಡಿಮೆ ಸಮಯದಲ್ಲಿ ತಲುಪಿರುವುದನ್ನು ಯಾವ ನಕ್ಷೆ ತೋರಿಸುತ್ತದೆ? ಹೌದಾ? ಹಾಗಾದರೆ ಇಲ್ಲಿ ಉತ್ತರ ಯಾವುದಪ್ಪ ಅಂದರೆ ಅತ್ಯಂತ ಕಡಿಮೆ ಸಮಯದಲ್ಲಿ 20 ಕಿಲೋಮೀಟರ್ ದೂರವನ್ನು ಕ್ರಮಿಸುವಂತಹ ತೋರಿಸುತ್ತಿರುವಂಥ ನಕ್ಷೆ ಯಾವುದಪ್ಪ ಅಂದರೆ ಆಪ್ಷನ್ ಬಿ, ಬಿ ನಕ್ಷೆ. ಯಾಕೆ ಬಿ ನಕ್ಷೆಯಪ್ಪ ಅಂದರೆ ಎ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮನಾದ ಕಾಲಾವಧಿಯಲ್ಲಿ ಸಮಾನ ದೂರವನ್ನು ಕ್ರಮಿಸ್ತಾ ಇದೆ, ಏಕರೂಪ ಚಲನೆಯನ್ನು ಹೊಂದ್ತಾ ಇದೆ. ಆದರೆ ಬಿ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮಾನ ಕಾಲಾವಧಿಯಲ್ಲಿ ಸಮವಲ್ಲದ ದೂರವನ್ನು, ಏಕರೂಪವಲ್ಲದ ಚಲನೆಯನ್ನು ಹೊಂದ್ತಾ ಇದೆ. ವಿದಿನ್ 15 ಸೆಕೆಂಡ್, ಹೌದಾ? 10th second ಇಲ್ಲಿ ಕ್ರಾಸ್ ಆಗ್ತಾ ಇದೆ. ವಿತಿನ್ 15 ಸೆಕೆಂಡ್ ಏನು ಮಾಡಿದೆ ಅಂದರೆ ಅದು ತನ್ನ ಗರಿಷ್ಠ ವೇಗವನ್ನು ತಲುಪಿಬಿಟ್ಟಿದೆ. ಆದ್ದರಿಂದ ಇಲ್ಲೇನಪ್ಪ ಅಂದರೆ ಅಪ್ ಟು 20-25 ಸೆಕೆಂಡ್ಸ್, ಹೌದಾ? ಅಪ್ ಟು 20-25 ಸೆಕೆಂಡ್ಸ್ವರೆಗೂ ಕಾಯಿ ಏಕರೂಪವಾಗಿ ಚಲಿಸ್ತಾ ಇದೆ. ಹಾಗಾದರೆ ಅವ್ರ ಕ್ವಶನ್ ಏನು ಕೇಳಿದ್ರು? ಹೌದಾ? ಕಡಿಮೆ ಸಮಯದಲ್ಲಿ ತಲುಪಿರುವುದನ್ನು ಯಾವ ನಕ್ಷೆ ತೋರಿಸ್ತಾ ಇದೆ? ಯಾವ ನಕ್ಷೆ? ಬಿ. ಯಾಕಪ್ಪ ಅಂದರೆ ಎ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮಾನ ಕಾಲಾವಧಿಯಲ್ಲಿ ಸಮಾನವಾದ ದೂರವನ್ನು ಕ್ರಮಿಸ್ತಿರೋದು, ಏಕರೂಪ ಚಲನೆಯನ್ನು ಹೊಂದ್ತಾ ಇರೋದು. ಆದರೆ ಬಿ ನಕ್ಷೆಯಲ್ಲಿ ಮೋಟಾರ್ ವಾಹನ ಸಮಾನ ಕಾಲಾವಧಿಯಲ್ಲಿ ಸಮವಲ್ಲದ ದೂರವನ್ನು ಕ್ರಮಿಸ್ತಾ ಇದೆ, ಬಹಳ ಕಡಿಮೆ ಟೈಮ್ನಲ್ಲಿ, ಬಹಳ ಕಡಿಮೆ ಅವಧಿಯಲ್ಲಿ ಹೆಚ್ಚು ದೂರವನ್ನು ಕ್ರಮಿಸಿದೆ. ಅದಕ್ಕೆ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 7 ನೋಡೋಣ. ಚಲನ ಶಕ್ತಿ ಮತ್ತು ಪ್ರಚ್ಛನ್ನ ಶಕ್ತಿಯನ್ನು ವ್ಯಾಖ್ಯಾನಿಸಿ. ಇದೇನಪ್ಪ ಅಂದರೆ ತುಂಬ ಈಸಿ, ಡೆಡ್ ಈಸಿ ಕ್ವಶನ್ ಇದು, ಹೌದಾ? ವಸ್ತು ತನ್ನ ಚಲನೆಯಿಂದ ಪಡೆದುಕೊಂಡಂತಹ ಏನು ಶಕ್ತಿಯನ್ನು, ಹೌದಾ? ಅಥವಾ ಕಾಯಗಳು ತಮ್ಮ ಚಲನೆಯಿಂದ ಪಡೆದುಕೊಂಡಂತಹ ಶಕ್ತಿಯನ್ನು ನಾವು ಚಲನ ಶಕ್ತಿ ಅಂತ ಕರಿತೀವಿ. ಆಮೇಲೆ ಪ್ರಚ್ಛನ್ನ ಶಕ್ತಿ ವಸ್ತು ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಅಥವಾ ಎತ್ತರದಿಂದ, ವಸ್ತು ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಅಥವಾ ಎತ್ತರದಿಂದ ಪಡೆದುಕೊಂಡಂತಹ ಶಕ್ತಿಯನ್ನು ನಾವು ಪ್ರಚ್ಛನ್ನ ಶಕ್ತಿ ಅಂತ ಕರಿತೀವಿ. ಹೌದಾ? ವ್ಯಾಖ್ಯಾನಿಸಿ ಅಂತ ಅಷ್ಟೇ ಕೇಳಿದರೆ, ವ್ಯತ್ಯಾಸಿಸಿ ಅಂತ ಕೇಳಿದಾಗ ನಾವು ಉದಾಹರಣೆ ಬರೀಬೋದಿತ್ತು, ಹೌದಾ? ಚಲನಶಕ್ತಿಗೆ ಹರಿಯುತ್ತಿರುವಂಥ ನೀರು, ಪ್ರಚ್ಛನ್ನ ಶಕ್ತಿಗೆ ಡ್ಯಾಮ್ನಲ್ಲಿ ಸಂಗ್ರಹಣೆಗೊಂಡಂಥ ನೀರು ಅಂತ ಹೇಳ್ಬೋದಿತ್ತು. ಆದರೆ ಅಲ್ಲಿ ವ್ಯತ್ಯಾಸ ಕೇಳಿಲ್ಲ, ಕೇವಲ ವ್ಯಾಖ್ಯಾನಿಸಿ ಎಂದರೆ 2 ಅಂಕಕ್ಕೆ ವ್ಯಾಖ್ಯಾನಿಸಿಬಿಡೋದಷ್ಟೇ. ಇನ್ನು ಪ್ರತಿಧ್ವನಿ ಎಂದರೇನು? ಪ್ರತಿಧ್ವನಿ ಎಂದರೇನು? ಹಾಗಾದರೆ ಏನು, ಒಂದು ಸಮತಟ್ಟಾದ ಮೇಲ್ಮೈ ಮೇಲೆ ಏನು ಯಾವುದೇ ಅಡಚಣೆ ಇಲ್ಲದೆ ಪ್ರತಿಫಲಿಸಲ್ಪಡುವಂತಹ ಅಥವಾ ಏನು ಶಬ್ದದ ಪುನರಾವರ್ತನೆಯ ಏನು ಪ್ರಕ್ರಿಯೆ ಇದೆಯಲ್ಲ, ಅದನ್ನು ನಾವು ಪ್ರತಿಧ್ವನಿ ಅಂತ ಕರಿತೀವಿ. ಅದನ್ನು ಎಷ್ಟಂತ ಕರಿತೀವಿ? ಇದು ಅದನ್ನು ಏನು ಕರಿತೀವಿ? ಪ್ರತಿಧ್ವನಿ. ಒಂದು ಸಮತಟ್ಟಾದ ಮೇಲ್ಮೈ ಮೇಲೆ ಅಥವಾ ಏನೋ ಒಂದು ಸಮತಟ್ಟಾದ ಮೇಲ್ಮೈ ಕಡೆಗೆ ಚಲಿಸುವಂತಹ ಶಬ್ದ ಪ್ರತಿಫಲಿಸಿ ಬೆಳಕಿನ ಥರ ಹಿಮ್ಮರಳಿ ಪುನರಾವರ್ತನೆಯಾಗುವಂಥ ವಿದ್ಯಮಾನ ಏನೈತಲ್ಲ, ಅದನ್ನು ನಾವು ಪ್ರತಿಧ್ವನಿ ಅಂತ ಕರಿತೀವಿ. ಹಾಗಾದರೆ ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರ, ಹೌದಾ? ಇರಬೇಕಾದ ಕನಿಷ್ಠ ದೂರ ಎಷ್ಟಪ್ಪ ಅಂದರೆ 17 ಮೀಟರ್. ಯಾಕಂದರೆ ನಮ್ಮ ಕಿವಿಯ ಮೇಲೆ ಶಬ್ದ ಪರ್ಸಿಸ್ಟ್ ಆಗೋದು, ಉಳಿಯೋದು ಎಷ್ಟು ವೇಳೆ ಅಂದರೆ 0.6 ಸೆಕೆಂಡ್ ಅಷ್ಟು. ಹಾಗಾದರೆ ಇಷ್ಟು ಅವಧಿಯಲ್ಲಿ ಇದಕ್ಕಿಂತ ಕಡಿಮೆ ದೂರ ಇದ್ದರೆ ಏನಾಗ್ತದೆ? ಅದು ಚಲಿಸಿ ಮತ್ತೆ ಬಂದಿರ್ತದೆ. ಆದ್ದರಿಂದ 17 ಮೀಟರ್ಗಿಂತ ಹೆಚ್ಚಿತ್ತಂದ್ರೆ ಈ ವೇಳೆಯನ್ನು ಕ್ರಾಸ್ ಮಾಡಿ ಹೋಗೋದ್ರಿಂದ ನಮ್ಮ ಪ್ರತಿಧ್ವನಿ ಕೇಳಿಸ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹೌದಾ? ನಾಲ್ಕಂಕದ 3 ಪ್ರಶ್ನೆಗಳು ಅಥವಾ ಮೂರಂಕದ 4 ಪ್ರಶ್ನೆಗಳು. ಬಸ್ಸೊಂದರ ಚಲನೆಯ ದೂರ ಕಾಲನಕ್ಷೆಯನ್ನು ಬಿಡಿಸ್ರಿ ಅಂತ ಹೇಳಿದ್ದಾರೆ. ಒಂದು ನಿಮಿಷ. ಬಸ್ಸೊಂದರ ಚಲನೆಯ ದೂರ ಕಾಲ ಚಿತ್ರ ದತ್ತಾಂಶಗಳ ಸಹಾಯದಿಂದ ರಚಿಸಿ. ಹೌದಾ? ಬಸ್ಸು ಏಕರೂಪ ಚಲನೆಯನ್ನು ತೋರುತ್ತದೆ. ಅದು 40 ನಿಮಿಷಗಳಲ್ಲಿ. ಒಂದು ನಿಮಿಷ, ಇದು ಎಷ್ಟು ಟೈಮ್ ಆಗಿದೆ ನೋಡೋಣ. ಈ ನಾಲ್ಕಂಕದ ಪ್ರಶ್ನೆಗಳನ್ನು ನಾನು ನೆಕ್ಸ್ಟ್ ಕ್ಲಿಪ್ಪಲ್ಲಿ, ಹೌದಾ, ಆಮೇಲೆ ನೆಕ್ಸ್ಟ್ ಸೆಕ್ಷನನ್ನು ಕೂಡ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ thank you. ಯಾಕಂದರೆ ಈಗ ಏನು ಮಾಡಿದ್ವಿ? ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, 1 ಮಾರ್ಕ್ ಕ್ವಶನ್ಸು, ಆಮೇಲೆ 2 ಮಾರ್ಕ್ ಕ್ವಶನ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇನ್ನು 3 ಮಾರ್ಕ್ ಕ್ವಶನ್ಸು, ಹೌದಾ, ಫರ್ದರ್ ಏನಿದೆ ಬಿ ಪಾರ್ಟು ಮತ್ತು ಸಿ ಪಾರ್ಟ್ಗಳನ್ನು ಒಂದು ಅಥವಾ ಎರಡು ವಿಡಿಯೋಗಳಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you. ಯಾಕಂದರೆ ತುಂಬ ಲೆಂದಿ ಆಗ್ತದೆ.